Hello.
What bro, after a long time.
ಹಾ.
English.
ಮಾತೃಭಾಷೆ ಬಿಟ್ಟವರು ಮಿಂಡ್ರಿ ಗುಡ್ದವ್ರಂತೆ. ಏನ್ ಹೇಳು? ಮಾತೃಭಾಷೆ ಬಿಟ್ಟವರು ಮಿಂಡ್ರಿ ಗುಡ್ದವ್ರು.
ಓ, ಹಂಗೆ.
ಹಾ.
ಸರಿ ಆಯ್ತು, ನಿಂಗೆ ವಾಟ್ಸಪ್ ಅಲ್ಲಿ ಒಂದು ಮೆಸೇಜ್ ಕಳ್ಸಿ ನೋಡು.
ಹಾ, ಕಳ್ಸಿದ್ಯಾ?
ಒಂಚೂರು ಓದ್ಬಿಟ್ಟು ಹೇಳು ಹಂಗೆ.
ಅಯ್ಯೋ, ಸುಮ್ನೆ ತಗ್ಲಾಕೊಂಬಿಟ್ನಲ್ಲಪ್ಪ.
ಹಲೋ, ಕೇಳಿಸ್ತಿಲ್ವಾ?
ಹಾ, ಕೇಳಿಸೈತೆ, ಹೇಳ್ತೀನಿ ತಡ.
ಹಾ, ಹೇಳು ಹೇಳು.
ಸಿರಿ ಕನ್ನಡ ಗೆದ್ದೆ.
ಏನ್ ಗೆದ್ದೆ?
ಸಾರಿ, ಗೇಳ್ಗೆ ಗೇಳ್ಗೆ, ಸಿರಿ ಕನ್ನಡ ಗೇಳ್ಗೆ.
ಹಾ.
ಸಿರಿ ಕನ್ನಡ ಬೆಳಗ್ಗೆ.
ಏನು?
ಸಿರಿ ಕನ್ನಡ ಬೆಳಗ್ಗೆ.
ಓ, ಬೆಳಿಗ್ಗೆ. ಮಧ್ಯಾಹ್ನ ತಮಿಳ, ರಾತ್ರಿ ತೆಲುಗುನಾ? ಲವ್, ಸಿರಿ ಕನ್ನಡ ಬಾಳ್ಗೆ ಕಣ ಅದು.
ಓ, ಬಾಳ್ಗೆ ಬಾಳ್ಗೆ ಬೆಳಿಗ್ಗೆ ಒಂದ್ ಸ್ವಲ್ಪ ತಾನೇ ಮಚ್ಚ ಡಿಫ್ರೆನ್ಸ್ ಇರೋದು.
ಹ್ಞೂ, ಸ್ವಲ್ಪ. ನೀನು ಬೆಳಗ್ಗೆ ಕೆಲ್ಸಕ್ಕೆ ಶರ್ಟ್ ಹಾಕೊಂಡು ಹೋಯ್ತೀಯಾ, ಶರ್ಟ್ ಹಾಕೊಂಡು ಹೋಯ್ತೀಯಾ?
ಏ, ಏನ್ ಮಚ್ಚ, ಅದನ್ನೆಲ್ಲ ಹಾಕೊಂಡ್ ಹೋಗಕ್ಕಾಗುತ್ತಾ?
ಹ್ಞೂ, ಮತ್ತೆ ಇನ್ನೇನು, ಸ್ವಲ್ಪ ತಾನೇ ಡಿಫ್ರೆನ್ಸ್ ಇರೋದು, ಹಾಕೊಂಡು ಹೋಗ್ಬಿಡು.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತ ನೋಡಿದ್ರೆ.
ತಾಯಿ ಹೇಳಿಕೊಟ್ಟ ಭಾಷೆ ಕನ್ನಡ, ಭಾಷೆ ಉಳಿಸುವ ಆಸೆ ಕನ್ನಡ, ತಂದೆ ಮಾಡಿಟ್ಟಿರೋ ಆಸ್ತಿ ಕನ್ನಡ, ಅದಕ್ಕೆ ಬಳಸೋ ಜಾಸ್ತಿ ಕನ್ನಡ, ಗುರು ಕಲಿಸಿದ ಪಾಠ ಕನ್ನಡ, ಗುರಿ ಮುಟ್ಟೋಕೆ ಹೋರಾಟ ಕನ್ನಡ.